ವೀಕ್ಷಕರೇ, ಇಂದು ಹರಪನಹಳ್ಳಿಯ ಒಂದು ಏನು ಅಂಜುಮನೆ ಅಧ್ಯಕ್ಷರಿದ್ದಾರೆ ಎನ್ ಎಂ ನೂರ್ ಅಹಮದ್ ಅವರು. ಅಧ್ಯಕ್ಷರು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಅವರಿಗೆ ಅಧ್ಯಕ್ಷ ಸ್ಥಾನದಿಂದ ತೆಗೆಯುವಂತಹ ಒಂದು ಪತ್ರ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಅದರ ಬಗ್ಗೆ ಸಂಪೂರ್ಣ ವಿವರಣವನ್ನು ನಮ್ಮ ಪತ್ರಿಕಾಗೋಷ್ಠಿ ನಡೆಸಿ ನಮ್ಮ ಅಧ್ಯಕ್ಷರು ತಿಳಿಸಿದ್ದಾರೆ. ಬನ್ನಿ ವೀಕ್ಷಕರೇ, ವೀಕ್ಷಿಸೋಣ.
ಮಾತಾಡಲೇಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈವರೆಗೆ ಅಂಜುಮನ್ ಸಂಸ್ಥೆಯಲ್ಲಿ ಏನೇನು ನಡೆದಿದೆ ನಡೆದಿದೆ ಅನ್ನೋದು ಹರಪನಹಳ್ಳಿಯ ಮಹಾಜನತೆ ತಿಳ್ಕೋಬೇಕಾಗಿದೆ. ಅಂಜುಮನ್ ಸಂಸ್ಥೆಯಲ್ಲಿ ಈ ಹಿಂದೆ ನಡೆದಿರುವ ಎಲ್ಲ ಘಟನಾವಳಿಗಳು ತಮಗೆಲ್ಲ ಗೊತ್ತಿದೆ. ಯಾವ ಯಾವ ಅಧ್ಯಕ್ಷರು ಇದ್ದಾಗ ಯಾವ ಯಾವ ರೀತಿಯಲ್ಲಿ ಇಲ್ಲಿ ಘಟನಾವಳಿಗಳು ಮುಂದೆ ಬಂದಿದೆ ಅಂತ ತಮಗೆಲ್ಲ ಗೊತ್ತಿರೋ ವಿಚಾರ. ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡುವಾಗ ಏನೇನು ಅಡಚಣೆಗಳು ಬಂದಿದ್ದಾವೆ ಅಂತ ಅದನ್ನು ಕೂಡ ತಮ್ಮ ಬಗ್ಗೆ ಅದು ಇದ್ರ ಬಗ್ಗೆ ತಮಗೆಲ್ಲರಿಗೂ ಮಾಹಿತಿ ಇದೆ. ಈ ಹಿಂದೆ ಕೂಡ ನಾನು ಪತ್ರಿಕಾಗೋಷ್ಠಿ ಮಾಡಿದಾಗ ಅಂಜುಮನ್ ಸಂಸ್ಥೆಗೆ ಅಧ್ಯಕ್ಷ ಸ್ಥಾನ ನಿಂತಾಗ ತಮ್ಮ ಮುಂದೆ ಎಲ್ಲರಿಗೂ ಹೇಳಿದ್ದೆ. ಐದನೇ ತಾರೀಕು ಇವರೇನು ಅನರ್ಹಗೊಳಿಸುವ ಬಗ್ಗೆ ಹೇಳಿದ್ದಾರೆ, ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಹಾಲಿ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷದ ಎನ್ ಎಂ ನೂರ್ ಅಹಮದ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿ ಸುಮಾರು ಆರು ತಿಂಗಳು ಕಳೆದರೂ ಯಾವುದೇ ಕಾರ್ಯಕಾರಿಣಿ ಸಭೆಯನ್ನು ಕರೆದಿರುವುದಿಲ್ಲ ಅಂತ ಹೇಳಿದ್ದಾರೆ. ನಾನು ಅಧ್ಯಕ್ಷ ಸ್ಥಾನ ದಿನಾಂಕ ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಚುನಾಯಿತನಾದ. ಚುನಾಯಿತ ಆದ ನಂತರ ಮಾಜಿ ಅಧ್ಯಕ್ಷರು ಆದ ಸನ್ಮಾನ್ಯ Shri D K R Mujibur Rahman ಅವರು ಎಲ್ಲರ ಸಮಕ್ಷಮ ನನಗೆ ಅಧಿಕಾರ ಹಸ್ತಾಂತರ ಮಾಡಿದ್ದು ದಿನಾಂಕ ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು. ನಾನು ಚುನಾಯಿತ ಆದ ಮೇಲೆ ಅಧ್ಯಕ್ಷ ಸ್ಥಾನವನ್ನು ಹಸ್ತಾಂತರ ಮಾಡಿಕೊಂಡ ಮೇಲೆ ಅಂಜುಮನ್ ಬೈಲಾ ಪ್ರಕಾರ ಹದಿನೈದು ಜನರನ್ನು ಮಾತ್ರ ಕಾರ್ಯಕಾರಿ ಸಮಿತಿಯ ಸದಸ್ಯರನ್ನಾಗಿ ಮಾಡ್ಕೋಬೇಕಾಗಿದೆ ಅಂತೇಳಿ ನಾನು ಹಿರಿಯರ ಮುಂದೆ ಹೇಳಿದಾಗ, ಸಮಾಜದ ಹಿರಿಯರು ಈ ಹಿಂದೆ ನಲವತ್ತಾರು ಸದಸ್ಯರನ್ನ ಒಳಗೊಂಡು ಅಂಜುಮನ್ ಸಂಸ್ಥೆ ಬಂದಿದೆ, ತಾವು ಕೂಡ ಈ ನಲವತ್ತಾರು ಸದಸ್ಯರನ್ನೇ ಆಯ್ಕೆ ಮಾಡಿಕೊಂಡು ಸಂಸ್ಥೆಯನ್ನು ಮುನ್ನಡೆಸಬೇಕು ಅಂತೇಳಿ ತಮ್ಮ ಕೋರಿಕೆಯನ್ನು ನನ್ನ ಮುಂದೆ ಇಡ್ತಾರೆ. ಇಟ್ಟದ ಮೇಲೆ ನಾನು ಅದೇ ರೀತಿಯಾಗಿ ಒಪ್ಕೊಂಡು ಎಲ್ಲ ಮೊಹಲ್ಲಾಗಳಿಗೆ ತಮ್ಮ ತಮ್ಮ ಮೊಹಲ್ಲಾಗಳಿಂದ ನಾಮನಿರ್ದೇಶಿತ ಸದಸ್ಯರನ್ನು ಕಳುಹಿಸಿಕೊಡಿ ಅಂತೇಳಿ ನಾನು ಅವರಿಗೆ ಕೋರಿಕೆಯ ಒಂದು ಪತ್ರವನ್ನ ಅಂಜುಮನ್ ವತಿಯಿಂದ ಕಳಿಸ್ಕೊಡ್ತೀನಿ. ಕಳುಹಿಸಿಕೊಟ್ಟ ಮೇಲೆ ಅವರು ಸುಮಾರು ಎಲ್ಲ ಮೊಹಲ್ಲಾಗಳಿಂದ ಎರಡು ತಿಂಗಳುಗಳ ಕಾಲ ನನಗೆ ಅವರು ನಾಮನಿರ್ದೇಶಿತ ಸದಸ್ಯರ ಒಂದು ಪಟ್ಟಿಯನ್ನು ಕಳಿಸ್ಕೊಡ್ತಾರೆ. ತದನಂತರ ಆ ಎಲ್ಲ ಪಟ್ಟಿ ಬಂದ ನಂತರ ನಾನು ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಆಡಳಿತ ಮಂಡಳಿಯ ಆಂತರಿಕ ಚುನಾವಣೆಯನ್ನು ಘೋಷಣೆ ಮಾಡ್ತೀನಿ. ಆ ಘೋಷಣೆ ಮಾಡಿದ ಸಂದರ್ಭದಲ್ಲಿ ಚುನಾವಣೆ ನಡೆಯುತ್ತೆ. ಚುನಾವಣೆಯಲ್ಲಿ ಈ ಒಂದು ಐದು ಪದಾಧಿಕಾರಿಗಳು ಆಯ್ಕೆ ಆಗ್ತಾರೆ. ಆಯ್ಕೆ ಆಗಿದ್ದು ಮರುದಿನ ದಿನಾಂಕ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂಜುಮನ್ ಕಾರ್ಯಕಾರಿ ಸಮಿತಿಯ ಇಪ್ಪತ್ತು ಸದಸ್ಯರು ಒಂದು ತಕರಾರು ಅರ್ಜಿಯನ್ನು ನನ್ನ ಹತ್ರ ತಂದು ಕೊಡ್ತಾರೆ. ಆ ತಕರಾರು ಅರ್ಜಿಯಲ್ಲಿ ಅವರೇನು ಹೇಳ್ತಾರೆ, ಈ ಒಂದು ನಲವತ್ತಾರು ಜನ ಸದಸ್ಯರಲ್ಲಿ ಸದಸ್ಯತ್ವ ಇಲ್ಲದೆ ಇರುವ ಸದಸ್ಯರಾಗಿ ಇಲ್ಲಿ ಬಂದಿರುತ್ತಾರೆ. ಅದರ ಬಗ್ಗೆ ತಾವು ಕುಲಂಕುಷವಾಗಿ ಪರಿಶೀಲಿಸಿ ಅವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಬೇಕಾಗಿ ನನ್ನ ಹತ್ರ ವಿನಂತಿ ಮಾಡ್ತಾರೆ. ಅವರು ಕೂಡ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳಾಗಿದ್ದಾರೆ. ಅವರ ಒಂದು ಅರ್ಜಿಗೆ ನಾನು ಮಾನ್ಯತೆ ಕೊಡುವುದು ನನ್ನ ಆದ್ಯ ಕರ್ತವ್ಯವಾಗಿರುತ್ತದೆ. ಅದರ ನಿಮಿತ್ತ ನಾನು ಎಲ್ಲ ನಲವತ್ತಾರು ಸದಸ್ಯರಿಗೂ ಕೂಡ ಕರೆ ಮಾಡುವ ಮೂಲಕ ತಮ್ಮ ತಮ್ಮ ಅಂಜುಮನ್ ಸಂಸ್ಥೆ I D card ಅನ್ನು ದಯವಿಟ್ಟು ಅಂಜುಮನ್ ಸಂಸ್ಥೆಗೆ ಕಳುಹಿಸಿಕೊಡಿ ಅಂತ ನಾನು ಅವರಲ್ಲಿ ಮನವಿ ಮಾಡ್ತೀನಿ.
ಮನವಿ ಮಾಡಿದಾಗ ಕೆಲವು ಸದಸ್ಯರು ತಮ್ಮ I D ಕಾರ್ಡನ್ನ ತಂದು ಅಂಜುಮನ್ ಸಂಸ್ಥೆ ಕೊಡ್ತಾರೆ. ಮತ್ತೆ ಕೆಲವು ದಿನ ಕಳೆದ ನಂತರ ನಾನು ಯಾವ ಯಾವ ಸದಸ್ಯರು I D ಕಾರ್ಡ್ನ ಕೊಟ್ಟಿರೋದಿಲ್ಲ ಅವರಿಗೆ ಲಿಖಿತ ರೂಪದಲ್ಲಿ ನಾನು ಅಂಜುಮನ್ ಸಂಸ್ಥೆಯ ವತಿಯಿಂದ ಅವರಿಗೆ I D card ಕೊಡೋದಕ್ಕೆ ಮತ್ತೆ ಕೋರಿಕೆಯನ್ನು ಕಳಿಸ್ತೀನಿ. ಆವಾಗಲೂ ಕೂಡ ಕೆಲವು ಜನ ಸದಸ್ಯರು ತಮ್ಮ I D ಕಾರ್ಡ್ಗಳನ್ನು ತಂದು ಅಂಜುಮನ್ ಸಂಸ್ಥೆಗೆ ಸಲ್ಲಿಸ್ತಾರೆ. ಬಂದ ನಂತರ ಈಗ ಅವರು ಕೊಡದೆ ಹೋದಲ್ಲಿ ಯಾವ ಮೊಹಲ್ಲಗಳಿಂದ ಅವರು ಬಂದಿರುತ್ತಾರೆ ಆ ಮೊಹಲ್ಲಗಳಲ್ಲೇ I D card ಕೇಳುವುದು ಸೂಕ್ತ ಅಂತೇಳಿ ನಾನು ಆ ಮೊಹಲ್ಲಗಳಿಗೆ I D ಕಾರ್ಡ್ಗಳನ್ನ ಕಳುಹಿಸಿಕೊಡಿ ಅಂತೇಳಿ ಅವರಿಗೆ ಪತ್ರವನ್ನು ಬರೆದಿರುತ್ತೇನೆ. ಆ ಪತ್ರ ಬರೆದ ನಂತರವೂ ಕೂಡ ಇವರು ಇವರು ಯಾವುದೇ ರೀತಿಯ ಒಂದು I D ಕಾರ್ಡನ್ನ ಸಲ್ಲಿಸಿರುವುದಿಲ್ಲ. ನಾನು I D ಕಾರ್ಡ್ಗಳು ಎಷ್ಟು ಬಂದಿದಾವೆ ಅಂತ ಅಂಜುಮನ್ ಸಂಸ್ಥೆಯಲ್ಲಿ ಪರಿಶೀಲನೆ ಮಾಡಿದಾಗ ನಲವತ್ತಾರು ಸದಸ್ಯರಲ್ಲಿ ಮೂವತ್ತೆಂಟು ಸದಸ್ಯರು ತಮ್ಮ I D ಕಾರ್ಡ್ಗಳನ್ನ ಸಲ್ಲಿಕೆ ಮಾಡಿರುತ್ತಾರೆ. ಈ ಅರ್ಜಿಯನ್ನು ವಿಲೇವಾರಿ ಮಾಡುವುದಕ್ಕೆ ನಾನು ಚುನಾವಣಾಧಿಕಾರಿಯಾಗಿ ಸನ್ಮಾನ್ಯ ಶ್ರೀ ಕೆ ಅಲ್ಲಾಬಕ್ಷ ಅವರಿಗೆ ನೇಮಕ ಮಾಡಿರುತ್ತೇನೆ. ಅವರಿಗೆ ಒಂದು ಪತ್ರವನ್ನು ಬರೆದು ಎಲ್ಲ ನಲವತ್ತಾರು ಸದಸ್ಯರ ಮತದಾರ ಪಟ್ಟಿಯನ್ವಯ ಅವರ I D ಕಾರ್ಡನ್ನ ಪರಿಶೀಲಿಸಿ ನನಗೆ ವರದಿ ಸಲ್ಲಿಸಲು ನಾನು ಅವರಿಗೆ ದಿನಾಂಕ ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಹತ್ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅವರಿಗೆ ನಾನು ಕೋರಿಕೆಯ ಪತ್ರವನ್ನು ಅಂಜುಮನ್ ಸಂಸ್ಥೆ ವತಿಯಿಂದ ಅವರಿಗೆ ಕೊಡ್ತೇನೆ. ತದನಂತರ ಅವರು ಆ ಕೋರಿಕೆಯನ್ನು ತಗೊಂಡು ಪರಿಶೀಲಿಸಿ ದಿನಾಂಕ ಇಪ್ಪತ್ತೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನನಗೆ ವರದಿ ಕೊಡ್ತಾರೆ. ನಲವತ್ತಾರು ಸದಸ್ಯರ ಪೈಕಿ ಕೇವಲ ನಲವತ್ನಾಲ್ಕು ಜನ ಸದಸ್ಯತ್ವವನ್ನು ಹೊಂದಿದ್ದು ಅವರ ಒಂದು ಪಟ್ಟಿ ಕ್ರಮ ಸಂಖ್ಯೆ ಸಮೇತ ಅಂಜುಮನ್ ಸಂಸ್ಥೆಗೆ ತಂದು ಕೊಡ್ತಾರೆ. ತಂದು ಕೊಟ್ಟ ನಂತರ ನಾನು ಚುನಾವಣಾಧಿಕಾರಿಯಾದ ಕೆ ಅಲ್ಲಾಬಕ್ಷ ಸಾಹೇಬರಿಗೆ ಈ ಒಂದು ವರದಿ ಅನ್ವಯ ತಮ್ಮ ಅಂತಿಮ ನಿರ್ಧಾರವನ್ನು ಪ್ರಕಟಿಸಲು ಅವರಿಗೆ ಮತ್ತೆ ಒಂದು ಮನವಿ ಪತ್ರವನ್ನು ಕೊಟ್ಟು ಕೋರುತ್ತೇನೆ. ಅದರ ಅನ್ವಯ ಅವರು ದಿನಾಂಕ ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಆಡಳಿತ ಮಂಡಳಿಯ ಆಂತರಿಕ ಚುನಾವಣೆ ನಡೆದಿದೆ, ಆ ಚುನಾವಣೆಯನ್ನ ರದ್ದು ಮಾಡಲಾಗಿದೆ ಅಂತೇಳಿ ಒಂದು ಆದೇಶವನ್ನು ಹೊರಡಿಸ್ತಾರೆ. ನಾನು ಅಂಜುಮನ್ ಅಧ್ಯಕ್ಷ ಆದ ನಂತರ ಸಂಸ್ಥೆಗೆ ಬೈಲಾ ನಿಯಮದ ಪ್ರಕಾರ ನಡೆದುಕೊಳ್ಳುವುದಕ್ಕೆ ನಾನೆಲ್ಲ ಹಿರಿಯರ ಹತ್ರ ಬೇಡಿಕೊಂಡಿದ್ದೆ. ಆದರೂ ಕೂಡ ತಾವು ನಲವತ್ತಾರು ಸದಸ್ಯರನ್ನೇ ತಗೊಂಡು ಮಾಡಬೇಕಾಗಿ ಹೇಳಿದಾಗ ಅಂಜುಮನ್ ಸದಸ್ಯತ್ವ ಇರುವ ಸದಸ್ಯರನ್ನೇ ಕಳಿಸಬೇಕಾಗಿ ನಾನು ಅವ್ರ ಹತ್ರ ಮನವಿ ಮಾಡಿರೋದು, ಅವ್ರ ಹತ್ರ ಮೊಹಲ್ಲಾಗಳಲ್ಲಿ ಕಳಿಸಿರುವುದು ಪತ್ರ ಅವ್ರ ಹತ್ರ ಇದೆ. ಅಂಜುಮನ್ ಸಂಸ್ಥೆ ಆಗಲಿ ಯಾವುದೇ ಸಂಸ್ಥೆ ಆಗಲಿ, ಸಂಸ್ಥೆಯ ಸದಸ್ಯತ್ವ ಹೊಂದಿರೋರು ಮಾತ್ರ ಸದಸ್ಯರಾಗಿ ಕಾರ್ಯಕಾರಿ ಮಂಡಳಿಯ ಸದಸ್ಯರಾಗಿ ಬರಲು ಅವಕಾಶ ಇದೆ ಹೊರತು ಬೇರೆ ಅನ್ಯ ಜನರು, ಸದಸ್ಯರಿಲ್ಲದ ಜನರು ಕಾರ್ಯಕಾರಿ ಸಮಿತಿಗೆ ಬಂದು ಕುಳಿತುಕೊಳ್ಳುವುದು, ಆ ಒಂದು ಸಂಸ್ಥೆಗೆ ಸಭೆಯಲ್ಲಿ ಹಾಜರಿರುವುದು, ಭಾಗವಹಿಸುವುದು ತಪ್ಪಾಗಿರುತ್ತದೆ. ನಾವು ಪರಿಶೀಲಿಸಿದಾಗ, ನಾನೊಬ್ಬ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷನಾದ ಮೇಲೆ ಇಂಥ ಒಂದು ಒಳಗೆ ವ್ಯತ್ಯಾಸಗಳು ಬಂದಾಗ ಅದನ್ನ ನಿವಾರಣೆ ಮಾಡುವುದು ನನ್ನ ಆದ್ಯ ಕರ್ತವ್ಯವಾಗಿದ್ದು, ನಾನು ಅವರ I D ಕಾರ್ಡ್ಗಳನ್ನು ಕೇಳಿದಾಗ ಇವರ I D card ಕೊಡದೇ ಇರುವುದೇ ಈ ಗೊಂದಲವನ್ನು ಸೃಷ್ಟಿ ಮಾಡಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇಬ್ಬರು ಸದಸ್ಯರಿಲ್ಲದ ಸದಸ್ಯರು ಕಾರ್ಯಕಾರಿ ಸಮಿತಿಯಲ್ಲಿ ಬಂದಿರುವುದು ಬಹಳ ತಪ್ಪಾಗಿದೆ. ಈ ತಪ್ಪನ್ನ ಸರಿ ಮಾಡಬೇಕು ಅಂದ್ರೆ ಎರಡು ಹೊಸ ಸದಸ್ಯರನ್ನ ಅದೇ ಮೊಹಲ್ಲಗಳಿಂದ ತಗೊಂಡು ಮರು ಚುನಾವಣೆ ಮಾಡುವುದು ಸೂಕ್ತ ಅಂತೇಳಿ ನಾನು ಎಲ್ಲ ಸದಸ್ಯರಲ್ಲಿ ಮನವಿ ಮಾಡಿದ್ದೆ. ಮನವಿ ಮಾಡಿದ ನಂತರ ಇವರು I D ಕಾರ್ಡ್ಗಳನ್ನು ಕಳಿಸ್ಕೊಡುವುದಿಲ್ಲ. ಮೂರನೇದು, ದಿನಾಂಕ ಹತ್ತು ಒಂಬತ್ತು ಇಪ್ಪತ್ತೈದರಂದು ಕಾರ್ಯಕಾರಿ ಸಮಿತಿಯ ಇಪ್ಪತ್ತೇಳು ಕಾರ್ಯಕಾರಿ I D ಕಾರ್ಡ್ಗಳನ್ನು ಕೇಳಿರೋದು. ನಾನು ಅಧ್ಯಕ್ಷ ಆದ ಮೇಲೆ ಯಾವುದೇ ತರಹದ ಗೊಂದಲಗಳು ಬಂದಾಗ ನನ್ನ ಒಂದು ಅಧ್ಯಕ್ಷರ ಬೈಲಾ ನಿಯಮದ ಪ್ರಕಾರ ನಾನು ಅವರವರ I D ಕಾರ್ಡ್ಗಳನ್ನು ಕೇಳಿ ಪರಿಶೀಲಿಸಿ ಮಾಡುವುದು ಅದು ನನ್ನ ಆದ್ಯ ಕರ್ತವ್ಯವಾಗಿದೆ ಅಂತೇಳಿ ತಮಗೆಲ್ಲ ತಿಳಿದಿರೋ ವಿಚಾರ.
ಇದರಲ್ಲಿ ಯಾವ ರೀತಿಯಾಗಿ ಉಲ್ಲಂಘನೆ ಆಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕಾಗಿ ನಾನು ಈ ಮುಖಾಂತರ ಅವರಿಗೆಲ್ಲರಿಗೂ ಕೇಳಕ್ ಬಯಸ್ತೀನಿ. ಐದನೆಯದು, ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾಗಿ ಇಸ್ಲಾಂ ಧರ್ಮದ ಸಂಪ್ರದಾಯದ ವಿರುದ್ಧವಾಗಿ ನಡೆದುಕೊಂಡಿರುವುದು ಅಂತ ಹೇಳ್ತಾರೆ. ಈ ಒಂದು ಆಪಾದನೆ ಇವರೇನ್ ಮಾಡಿದ್ದಾರೆ, ಇದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ ತಾವು ಇದಕ್ಕೂ ಕೂಡ ಸ್ಪಷ್ಟೀಕರಣ ಕೊಡಬೇಕಾಗಿದೆ. ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ಮೇಲೆ ನಾನು ಯಾವುದೇ ಅನ್ಯ ಸಮಾಜದ ಕಾರ್ಯಕ್ರಮಗಳಿಗೆ ಹೋಗುವುದು ತಪ್ಪು ಅನ್ನುವುದು ತಾವು ಹೇಳುವುದಾದರೆ ಅದನ್ನ ತಾವು ಮರುಪರಿಶೀಲಿಸಿ ಸ್ಪಷ್ಟೀಕರಣ ಕೊಡಬೇಕಾಗಿ ನಾನು ಈ ಮುಖಾಂತರ ತಮಗೆ ಕೇಳಕ್ ಬಯಸ್ತೇನೆ. ಅಂಜುಮನ್ ಸಂಸ್ಥೆಯನ್ನು ರಾಜಕೀಯವಾಗಿ ದುರ್ಬಳಕೆ ಮಾಡಿಕೊಂಡಿರುತ್ತಾರೆ ಅಂತ ಕೂಡ ಹೇಳ್ತಾರೆ. ಅಂಜುಮನ್ ಸಂಸ್ಥೆಯಲ್ಲಿ ರಾಜಕೀಯವಾಗಿ ದುರ್ಬಳಕೆ ಮಾಡುವುದು ಬಿಟ್ಟು ಅಂಜುಮನ್ ಸಂಸ್ಥೆಯನ್ನ ಸರಿಯಾದ ರೀತಿಯಲ್ಲಿ ನಡೆಸಿಕೊಳ್ಳು ಹೋಗುವುದೇ ನನ್ನ ಆದ್ಯ ಕರ್ತವ್ಯವಾಗಿದೆ. ಅಂಜುಮನ್ ಸಂಸ್ಥೆಯಲ್ಲಿ ಈವರೆಗೆ ಯಾವುದೇ ತರಹದ ರಾಜಕೀಯವನ್ನ ನಾನು ಬಳಸ್ಕೊಂಡಿಲ್ಲ. ನನ್ನ ಯಾವುದೇ ಕಾರ್ಯಕ್ರಮಗಳಿಗೂ ಹೋದರೂ ಕೂಡ ನಾನು ನನ್ನದೇ ಆದ ರಾಜಕೀಯದ ಹಿನ್ನೆಲೆಯಿಂದ ಹೋಗುತ್ತೀನಿ ಹೊರತು ಅಂಜುಮನ್ ಅಧ್ಯಕ್ಷನಾಗಿ ಹೋಗುವುದಿಲ್ಲ. ಕಾರ್ಯಕ್ರಮಗಳನ್ನ ಸರ್ಕಾರದ ವತಿಯಿಂದ ಹಾಗೂ ಅನ್ಯ ಸಮಾಜದವರು ನಮ್ಮ ಸಮಾಜಕ್ಕನ್ನು ಕೂಡ ಅಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಿಕೊಟ್ಟುವುದು ಅವರಿಗೆ ನಾವು ಧನ್ಯವಾದಗಳನ್ನು ಹೇಳುವ ಒಂದು ಸಂಗತಿ ಇದೆ. ಈ ಎಲ್ಲ ಗೊಂದಲಗಳನ್ನ ನಿವಾರಣೆ ಮಾಡುವುದಕ್ಕೆ ನಾನು I D card ಕೇಳಿದ್ದು ಸತ್ಯ, ಇವರ I D card ಕೊಡದೇ ಇರುವುದು ಸತ್ಯ, ಇಬ್ಬರ I D card ಇಲ್ಲದೆ ಇರುವುದು ಕೂಡ ಸತ್ಯವಾಗಿದೆ. ಅಂಜುಮನ್ ಸಂಸ್ಥೆಯಲ್ಲಿ ಸದಸ್ಯರಾದವರು ಮಾತ್ರ ಸಂಸ್ಥೆಯಲ್ಲಿ ಬರುವ ಅವಕಾಶವಿದ್ದು, ಈ ಒಂದು ಕಾರ್ಯಕಾರಿ ಸಮಿತಿ ಮಂಡಳಿಯ ಚುನಾವಣೆಯನ್ನು ಇಪ್ಪತ್ತೊಂಬತ್ತಕ್ಕೆ ನಡೆದಿದೆ. ಅದರಲ್ಲಿ ಇವರಿಬ್ಬರು ಭಾಗಿಯಾರು ಆಗಿಯವರು ಆಗಿರುವುದು ಬಹಳ ದೊಡ್ಡ ತಪ್ಪನ್ನ ಮಾಡಿರುತ್ತಾರೆ.
ಈ ತಪ್ಪಿನನ್ವಯ ನಾವು ಇಬ್ಬರು ಸದಸ್ಯರನ್ನ ಹೊಸದಾಗಿ ಕಳುಹಿಸಬೇಕಾಗಿ ಅರ್ಜಿಯನ್ನು ಕೂಡ ಕಳಿಸಿರುತ್ತೇವೆ. ಅವರು ಎರಡು ಸದಸ್ಯರನ್ನು ಕಳಿಸಿದ ಕೂಡಲೇ ನಾವು ಮತ್ತೆ ಆ ಆಂತರಿಕ ಆಡಳಿತ ಮಂಡಳಿಯ ಮರುಚುನಾವಣೆ ನಡೆಸಿ ಈ ಒಂದು ಅಂಜುಮನ್ ಸಂಸ್ಥೆಯನ್ನು ಯಾವ ರೀತಿಯಾಗಿ ನಡೆಸಬೇಕಾಗಿದೆ ಅದೇ ರೀತಿಯಲ್ಲಿ ನಡೆಸುತ್ತೇವೆ ಅಂತೇಳಿ ತಮಗೆ ಮತ್ತೊಮ್ಮೆ ಹೇಳುತ್ತಾ, ಈ ಒಂದು ಐದನೇ ತಾರೀಕು ತಾವೇನು ಅಂಜುಮನ್ ಸಂಸ್ಥೆಯ ಲೆಟರ್ ಹೆಡ್ ಅನ್ನು ಏನು ಬಳಸಿದ್ದೀರಿ, ಇದು ಕಾನೂನು ಬಾಹಿರ. ಯಾವುದೇ ರೀತಿಯ ತಮಗೆ ಅಧಿಕಾರ ಅಂಜುಮನ್ ಸಂಸ್ಥೆಯ ಲೆಟರ್ ಹೆಡ್ ಅನ್ನು ಬಳಸುವ ಇರುವುದಿಲ್ಲ. ತಾವು ಇನ್ನೂ ಕೂಡ ಕಾರ್ಯಕಾರಿ ಸದಸ್ಯರಾಗಿ ಅಧಿಕೃತವಾಗಿ ಆಂತರಿಕ ಆಡಳಿತ ಮಂಡಳಿಯ ಚುನಾವಣೆ ನಡೆದು ನಮ್ಮ ಅಂಜುಮನ್ ಸಂಸ್ಥೆಯ ಒಂದು ಸೊಸೈಟಿ ರಿಜಿಸ್ಟರ್ ಆಗೋವರೆಗೂ ಕೂಡ ತಾವು ಅಧಿಕೃತವಾಗಿ ಸದಸ್ಯರಾಗಿರುವುದಿಲ್ಲ ಅಂತೇಳಿ ನಾನು ತಮಗೆ ಮತ್ತೊಮ್ಮೆ ಸ್ಪಷ್ಟಪಡಿಸುತ್ತೇನೆ. ಅಂಜುಮನ್ ಸಂಸ್ಥೆ ಒಬ್ಬ ಸದಸ್ಯನಿಂದ ಏನು ನಡೆಯೋದಿಲ್ಲ, ಸಮಿತಿಯ ಸದಸ್ಯರು ಇದಕ್ಕೆ ಬಹಳ ಮುಖ್ಯ ಪಾತ್ರ ವಹಿಸ್ತಾರೆ. ಆದ ಕಾರಣ ತಾವು ದಯವಿಟ್ಟು ನಾನೇನು ಮೊಹಲ್ಲಗಳಿಗೆ ಎರಡು ಸದಸ್ಯರಿಲ್ಲದ ಸದಸ್ಯರುಗಳಿಗೆ ಕಳುಹಿಸಬೇಕಾಗಿ ವಿನಂತಿ ಮಾಡಿದ್ದೀನೋ ಅದೇ ವಿನಂತಿಯ ಪತ್ರವನ್ನು ತಾವು ಪರಿಗಣಿಸಿ ಎರಡು ಸದಸ್ಯರನ್ನು ಆದಷ್ಟು ಬೇಗ ಕಳಿಸಿದರೆ ಅಂಜುಮನ್ ಸಂಸ್ಥೆಯ ಆಂತರಿಕ ಆಡಳಿತ ಮಂಡಳಿಯ ಚುನಾವಣೆಯನ್ನು ನಡೆಸಿ ಅಂಜುಮನ್ ಸಂಸ್ಥೆಗೆ ಎಲ್ಲರೂ ಸೇರಿ ಒಂದು ಒಳ್ಳೆಯ ಹೆಸರು ತರುವ ಕೆಲಸವನ್ನು ಮಾಡೋಣ ಅಂತ ಹೇಳಿ ಈ ಒಂದು ಪತ್ರ ತಾವೇನು ಬಳಸಿದ್ದೀರಿ ಹಾಗೂ ಇದರಲ್ಲಿ ಏನು ತಾವು ಅಂಶಗಳನ್ನ ಹಾಕಿದ್ದೀರಿ, ಇದರ ವಿರುದ್ಧ ನಾನು ಕಾನೂನು ಹೋರಾಟ ಮಾಡುವುದು ಸತ್ಯ. ಇದರಲ್ಲಿ ಇರುವ ಸುಳ್ಳು ಬಗ್ಗೆ ತಾವು ಸ್ಪಷ್ಟನೆ ನೀಡಲೇಬೇಕಾಗಿರುತ್ತದೆ. ನಾನು ಕಾನೂನು ಹೋರಾಟ ಮಾಡಿ ತಾವು ಇಲ್ಲಿ ಕೇಳಿರುವ ಹೇಳಿರುವ ಪ್ರಶ್ನೆಗಳಿಗೆ ತಾವು ಕಾನೂನು ರೀತಿಯಲ್ಲೇ ನನಗೆ ಉತ್ತರಿಸಬೇಕಾಗುತ್ತದೆ ಅಂತ ಸಂದರ್ಭದಲ್ಲಿ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆಗೂಡಿ ಇರುವ ಎಲ್ಲ ಅಂಜುಮನ್ ಸಂಸ್ಥೆಯ ಇತರ ಸದಸ್ಯರನ್ನೆಲ್ಲ ಧನ್ಯವಾದಗಳನ್ನು ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಗಿಸುತ್ತೇವೆ. ಧನ್ಯವಾದಗಳು.